ನಮಸ್ಕಾರ ಸ್ನೇಹಿತರೆ, ಇಂದು ರಾಜೇಂದ್ರ ಪರಗೌಡ ಹುಕ್ಕೇರಿ ಅವರ ಹತ್ರ ಬಂದಿದ್ದೇವೆ ರೀ. ಅವರು ಆಡ ಹೇಗೆ ಸಾಕಿದ್ದಾರೆ ಅಂತ ನೋಡಿ.
ಇನ್ಕಮ್ ಅಂದ್ರೆ ಏನಪ್ಪ?
Side income.
Side side income.
ಹಾಂ ರೀ.
ಇವ ಎರಡು ವರ್ಷ ಆಯ್ತು, ಎರಡು ಆಡುಗಳು ತಂದಿದ್ದು ನಾವು.
ಹಾಂ ರೀ.
ಅಲ್ಲಿ ಮೇವು ಅನ್ಸ್ಕ ತೋಟದ ಇರ್ತೈತಿ, ಅದನ್ನ ಒಂದು ಎರಡು ಟಂಕೆ ತಂದು ಒಗಿತಂದ್ರ ಇವು ಎರಡು ವರ್ಷದಾಗ ಇದು ಒಂದು ಐದು ಪಟ್ಟು ಇನ್ಕಮ್ ಆಗೈತಿ.
ಹಾಂ ರೀ. ಹ್ಞೂ. ಹ್ಞೂ.
ಅಂದ್ರೆ ಐದು ಪಟ್ಟು ಅಂದ್ರೆ ಎಷ್ಟ, ಒಂದು ಹದಿನೈದು ಹದಿನೈದು ಸಾವಿರ ಕೊಟ್ಟು ನಾವು ಒಂದು ಎರಡು ಆಡ ತಂದಿದ್ದು.
ಹಾಂ, ಹೆಂಗಿದ್ದು ರೀ ಪೈಲ ರೀ?
ಪೈಲಾಷ್ಟು ಇವು ಹಿಂಗಲ್ಲ ಸೇಮ್ ಈ ರೀತಿ ಇದಾವೆ, ಇದೇ ರೀತಿ ಇದ್ದು ಇವು ಮೂವತ್ತು ಸಾವಿರ ಇನ್ಕಮ್ಕ ಇಲ್ಲಿ ಇಲ್ಲ ಅಂದ್ರೆ ಎರಡು ವರ್ಷದಾಗ ಮೂವತ್ತು ಸಾವಿರ ಇನ್ಕಮ್ಕ ಒಂದೂವರೆ ಲಕ್ಷ ರೂಪಾಯಿ ಇನ್ಕಮ್ ಬಂದಿತ್ತು ಇದ್ರದ್ದು.
ಹ್ಞೂ. ಹ್ಞೂ.
ಎಷ್ಟ?
ಮೂವತ್ತು ಸಾವಿರ ರೂಪಾಯಿಗೆ ಖರ್ಚು ಮಾಡಿದ್ದಕ್ಕೆ.
ಹಾ, ಒಟ್ಟು ಖರ್ಚು ಮಾಡಿ ಇವೆಲ್ಲ ತಯಾರಾಗಿ ಚಗ್ಚಿ ಮೇವು
ಇದಕ್ಕೆ ಎಕ್ಸ್ಟ್ರಾ ಮತ್ತೆ ಯಾನ ಇದನ್ನ ಕೊಡ್ತಾರ ಚಗಚಿ ಮೇವು ಬಿಟ್ಟ, ಇದು ಚಗಚಿ ಮೇವು ಕಟ್ಟೋದು ಬಿಟ್ರೆ?
ಚಗ್ಚಿ ಮೇವು ಬಿಟ್ಟು ಒಂದು ಸ್ವಲ್ಪ ಈಗ ಮೊದಲೆಲ್ಲ ಚಗ್ಚಿ ಮೇವು ನಾವು ಹಾಕ್ತಿದ್ದು, ಈಗ ಒಂದು ಸ್ವಲ್ಪ ಗೊಂಜಾಳ ಎಲ್ಲ ಸ್ವಲ್ಪ ಒಂದೊಂದು ಮುಟ್ಟಿಗೆ ಒಗೆದು ಬಿಡ್ತೇವು.
ಹಾಂ ರೀ.
ಇದರಿಂದ ಅವು ಗೊಂಜಾಳ ಚಗ್ಚಿ ಮೇವ ತಿಂದ ಈ ರೀತಿ ಸ್ಟ್ರಾಂಗ್ ಆಡುಗಳು ತಯಾರಾಗ್ತಾವೆ.
ಹ್ಞೂ.
ಅಡಿಷನಲ್ ಇದೆ ಎಲ್ದಾಟಿದ್ದವ್ರಿಗೆ.
ಹ್ಞೂ, ಸೈಡ್ ಇನ್ಕಮ್.
ಅಂದ್ರೆ ಅಂದ್ರೆ ಎರಡು ವರ್ಷ ಹೆಚ್ಚು ಇರ್ತೈತಿ ಇದ್ರಾಗ ತಾಕತ್.
ಹಾಂ ರೀ.
ಚಗ್ಚಿ ಮೇವೆಲ್ಲ ಗಿಡಗಳು ಹಾಕಿದಂದ್ರೆ ಇದ್ರಾಗ ಸೇಮ್ ಕಾಳು ಇಟ್ಟಂಗೆ ಇರ್ತೈತಿ, ಇದ್ರಾಗ ಗೊಂಜಾಳ ಇಟ್ಟಂಗ.
ಹಾಂ ರೀ.
ಅದನ್ನು ಒಂದೊಂದು ಸ್ವಲ್ಪ ಮುಟ್ಟಿಗೆ ಒಗದ ಕೇಸಿಂದ ಅದನ್ನ ಇದು ಮಾಡಿ.
ಅದು ಹೊಡ್ಕೊಂಬರ್ತೀರಿ ಗೊಂಜಾಳ ಹೊಡ್ಕೊ ಹಂಗೆ?
ಇಲ್ಲ, ಹಂಗ ಒಗಿತೇವು, ಒಡ್ಯಾಕನು ಹತ್ತಂಗಿಲ್ಲ, ಹಂಗ ತಿತ್ತಾವ, ಒಡ್ತಿತ್ತಾವ.
ಹಾಂ ರೀ. ಹಾಂ ಹಾಂ.
ಈ ರೀತಿ ಇದೆಲ್ಲ ಇದೆಲ್ಲ ಮಾಡಬೇಕು. ಮತ್ತು ಯಾರು ಯೂಟ್ಯೂಬ್ ಚಾ ನೋಡ್ತೀರಿ, ಇದನ್ನ ನೋಡಿ ಬಿಡೋದಲ್ಲ, ಯಾವ್ದು ಕೆಲಸ ಮಾಡ್ತೀರಿ ಅದು ಹಂಡ್ರೆಡ್ ಪರ್ಸೆಂಟ್ ಅದ್ರ ಮೇಲೆ ನಿಮ್ದು ಚಿತ್ತ ಇರಬೇಕು, ಲಕ್ಷ್ಯ ಇರಬೇಕು.
ಹ್ಞೂ.
ಯಾವಾಗ ನಿಮ್ದು ಲಕ್ಷ್ಯ ಮತ್ತು ಚಿತ್ತ ಇರ್ತೈತಿ, ಆ ಕೆಲಸ ಸಕ್ಸಸ್ ಆಗ್ತೈತಿ. ಯಾವುದು ಇದಂದ್ರೆ ಇದಲ್ಲ, ಬೇರೆ ಯಾವುದು ನೀವು ರೈತರ ಕೆಲಸ ಮಾಡಕತ್ತೀರಂದ್ರೆ ಅದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಮನಸ್ಸಿಟ್ಟು ಮಾಡಿರಿ, ಯಾವುದೂ ಕೆಲಸ ಹಂಗೇನು ಫೇಲ್ ಆಗಂಗಿಲ್ಲ.
ಹಾಂ ರೀ.
ನೀವು ಯಾವಾಗ ಕೆಲಸ ಫೇಲ್ ಆಗ್ತೈತಿ ಅಂದ್ರೆ ನೀವು ಯಾವಾಗ ಲಕ್ಷ್ಯ ಅದ್ರ ಮೇಲೆ ಇಡಂಗಿಲ್ಲ, ಆ ಕೆಲಸ ಫೇಲ್ ಆಗ್ತೈತಿ.
ನಿರ್ಲಕ್ಷ್ಯ ಮಾಡೋಣ. ಹಾಂ, ಆಯ್ತು ರೀ.
ಓಕೆ.
ಇದು ಮೇವು ದಿವಸ ಇಲ್ಲಿ ತಂದು ಕಟ್ತೀರಿ, ಇದ್ರ ಬದ್ಲಿ ಇದು ಇದನ್ನ ಈಗ ಒಂದು ಹೊಸ ಸಿಸ್ಟಮ್ಗಳು ಬಂದವ್ರಲ್ಲ, ಇದು ಕಟ್ಟಿ ಕಟ್ಟಿದಂಗೆ ಮಾಡ್ತಾರೆ ಅದ.
ಈ ಕಟ್ಟಿ ಕಟ್ಟಿದಾಗ ಎಲ್ಲ ಎಲ್ಲ ಈಗಿನ ರೈತರ ಇನ್ಕಮ್ ಏನ್ ಮಾಡಾಕದಾರು, ಬುಟ್ಟಿಗಟ್ಲೆ ರೊಕ್ಕ ಒಮ್ಮೆ ಗೋಟಿಗೆ ಕಟ್ಟು, ಅದನ್ನ ಕಟ್ಟು, ಇದನ್ನ ಕಟ್ಟು ಅಂತೇಳಿ ಹಾಕ್ತಾರ ರೊಕ್ಕ.
ಹಾಂ ರೀ.
ಅದ್ರ ರೊಕ್ಕ ಹಾಕ್ತಾರು ಮತ್ತು ಎರಡು ದಿವ್ಸ ಕೆಲಸ ಮಾಡ್ತಾರು, ಮೂರನೇ ದಿವಸ ಅದು ಡೆಡ್ ಅಮೌಂಟ್ ಆಗ್ತೈತಿ ಕಟ್ಟಿದ್ದೆಲ್ಲ.
ಹಾಂ ರೀ.
ಮೊದಲು ಪ್ರಯತ್ನ ನಾರ್ಮಲ್ ಮಾಡ್ಬೇಕು. ಮೊದಲು ರೈತರು ಮೊದಲು ಏನಿದ್ರು ಹಿರಿಯರ ಹಂಗ ಗುಡ್ಸಲ್ದಾಗ ಕಟ್ಟಿ ಎಲ್ಲ ಇದನ್ನೆಲ್ಲ ಮಾಡ್ತಾರೆ.
ಹ್ಞೂ, ಸಣ್ಣದಿಂದ ಚಾಲೂ ಮಾಡ್ಬೇಕು ಅಂತಾರೆ.
ಹಾ, ಈಗ ಆಲ್ರೆಡಿ ಗೋರ್ಮೆಂಟ್ ಸಿಸ್ಟಮ್ ಬಂದೈತಿ ಗೋಟಿಗಳಿಗೆ ಆಡುಗಳಿಗೆಲ್ಲ.
ಹಾಂ ಹಾಂ. ಹಾಂ ರೀ.
ನಮ್ಮ ಶಿರಗಾಂವ್ ಪಂಚಾಯತಿಯಾಗ ಏನೈತಿ, ಒಬ್ಬ ಬಿ ಏನ ಒಂದು ಒಂದು ಹತ್ತು ಅಪ್ಲಿಕೇಶನ್ ಕೊಟ್ರೆ ಒಬ್ಬ ಬಿ ಮಾಡಂಗಿಲ್ಲ. ಅಲ್ಲಿ ಸರಿಯಾಗಿ ಮಾಡ್ಬೇಕತ್ತ ಇರಲ್ಲ ಅದು ರೈತರಿಗೆ ಯಾವುದೋ ಒಂದು ಕೆಲಸ ಆಗಲಿ ಯಾವುದೋ.